ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಿಮಗಾಗಿ ಒಂದು ಹೊಸ ಮಾಹಿತಿ, ಚಾಲೆಂಜ್ ಕೋಚಿಂಗ್ ಕ್ಲಾಸ್ ಸಿಂಧನೂರು. ಇಲ್ಲಿ ಒಂದಿಷ್ಟು ಹುದ್ದೆಗಳಿಗೆ ಬೇಕಾಗಿರುವಂಥ ಸಂಸ್ಥೆಯವರು ತಿಳಿಸಿದ್ದಾರೆ. ಅದು ತಕ್ಷಣವೇ ಬೇಕಾಗಿದ್ದಾರೆ ಎಂಬ ಮಾಹಿತಿಯನ್ನು ಹೇಳಿದ್ದಾರೆ. ಆ, ಇಲ್ಲಿ ಕನ್ನಡ, English, mathematics, science, social science, ಆ, ಜೊತೆಗೆ ಸ್ಪೋರ್ಟ್ಸ್ ಟೀಚರು, ಜೊತೆಗೆ ಹಾಸ್ಟೆಲ್ ವಾರ್ಡನ್, ಇಷ್ಟು ಪೋಸ್ಟ್ಗಳಿಗೆ ಅರ್ಜಿಯನ್ನು ಅವರು ಕರೆದಿದ್ದಾರೆ. ಆಸಕ್ತಿ ಇರುವಂಥ ಅಭ್ಯರ್ಥಿಗಳು ಆ, ದಿನಾಂಕ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಾಗಿ ಖುದ್ದಾಗಿ ಬಂದು ತಮ್ಮ ವಿದ್ಯಾರ್ಹತೆಯ ಪ್ರಮಾಣ ಪತ್ರ, ಅಂದರೆ ಅಂಕಪಟ್ಟಿಗಳಾಗಿರ್ಬೋದು, ನಿಮ್ಮ ಕಾನ್ವೊಕೇಶನ್ಸ್ ಆಗಿರ್ಬೋದು, ಅವೆಲ್ಲವನ್ನು ಖುದ್ದಾಗಿ ನೀವು ಕಚೇರಿಗೆ ಬಂದು ತಲುಪಿಸಬೇಕೆಂಬ ಅವರು ಹೇಳಿದ್ದಾರೆ. ಮೊದಲ ಬಂದವರಿಗೆ ಮೊದಲ ಆದ್ಯತೆ ನೀಡುವುದಾಗಿ ಹೇಳಿದ್ದಾರೆ. ಮತ್ತು ಜೊತೆಗೆ ಅಲ್ಲಿ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಯಾವೆಲ್ಲ ಸೌಲಭ್ಯ ಇರುತ್ತೆಂಬ ಮಾಹಿತಿಯನ್ನು ಕೂಡ ಇಲ್ಲಿ ನೀಡಿದ್ದಾರೆ. ಊಟ, ವಸತಿ ಸೌಲಭ್ಯ ಇರ್ಬೋದು, ಪ್ರತಿ ವರ್ಷ ಅವರಿಗೆ ವೇತನ ಹೆಚ್ಚಾಗುತ್ತೆ ಅನ್ನೋದಾಗಲಿ, ವಿಶೇಷವಾಗಿ ಮಹಿಳಾ ಅಭ್ಯರ್ಥಿಗಳು ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಆ, ಇಲ್ಲಿಯ ಹೆಚ್ಚುವರಿ ಮಾಹಿತಿಗಾಗಿ.